ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ನಿಮಗೆ ಟೈಟಲ್ ನೋಡ್ತಾನೆ ಗೊತ್ತಾಗಿರುತ್ತೆ, ಕುಜದೋಷ ಮತ್ತು ಕುಜ ಬಲ. ಏನು ಈ ಕುಜದೋಷ ನಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಕುಜದೋಷ ಅಂದರೆ ಸಾಮಾನ್ಯವಾಗಿ ಯಾವ್ಯಾವ ಭಾವದಲ್ಲಿರುತ್ತೆ, ಕುಜದೋಷ ಯಾವ ರೀತಿ ಬರುತ್ತೆ ಅಂತ. ಕುಜದೋಷ ಯಾವ ರೀತಿ ನಮಗೆ ಕುಜದೋಷ ಬರುತ್ತೋ ಆ ಕುಜದೋಷ ಬಂದಿರತಕ್ಕಂಥ ಅದೇ ಸಂದರ್ಭದಲ್ಲಿ ಅದರಿಂದ ಕುಜಬಲನೂ ಉಂಟಾಗ್ತದೆ. ಯಾವ ರೀತಿ ನಮಗೆ ಅದು ದೋಷ ಉಂಟಾಗ್ತದೆ ಮತ್ತು ಅದೇ ಕುಜ ದೋಷದಲ್ಲಿ ಮತ್ತೆ ಬೇರೆ ರೀತಿಯಾಗಿ ಯಾವ ರೀತಿ ನಮಗೆ ಕುಜ ಬಲ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ನಿಮ್ಮ ನಿಮ್ಮ ಜಾಗದಲ್ಲಿ ನೋಡ್ಕೊಳ್ಳಿ ಯಾರಿಗೆ ಈ ರೀತಿ ಕುಜದೋಷ ಇದೆಯೋ, ಮತ್ತು ಅದರಿಂದ ನೆಗೆಟಿವ್ ಇರುತ್ತೆ ಮತ್ತು ಬೇರೆ ರೀತಿಯ ಪಾಸಿಟಿವ್ ನಾವು ಪಡ್ಕೊತಾ ಇರ್ತೀವಿ. ಅದು ಯಾವ ರೀತಿ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು. ನೋಡಿ, ಇಲ್ಲಿ ಫಾರ್ ಎಕ್ಸಾಂಪಲ್ ನಾನು ಕುಜನ ಒಂದು ಭಾವತ್ ಮಾತ್ರ ತಗೊಂಡಿದ್ದೀನಿ. ಇಲ್ಲಿ ಲಗ್ನ ನಾನು ವೃಶ್ಚಿಕ ಲಗ್ನ ಹಾಕೊಂಡಿದ್ದೀನಿ. ಯಾವುದೇ ಲಗ್ನ ಆಗಿರಲಿ, ಅದು ಇದೆಂಥ ಲಗ್ನ ಅಂತಲ್ಲ, ಯಾವುದಾದ್ರು ಲಗ್ನ ಆಗಿರಲಿ. ನಾನು ಫಾರ್ ಎಕ್ಸಾಂಪಲ್ ತುಲಾ ಲಗ್ನ ಹಾಕೊಂಡಿದ್ದೀನಿ. ತುಲಾ ಲಗ್ನದಲ್ಲಿ ಕುಜ ಇದ್ದರೆ ಅದು ಕುಜದೋಷ ಆಗ್ತದೆ. ಎರಡನೇ ಮನೇಲಿದ್ರೂ ಕುಜ ದೋಷ ಆಗ್ತದೆ. ಮತ್ತು ಸಪ್ತಮದಲ್ಲಿ ಏಳನೇ ಭಾವದಲ್ಲಿ ಕುಜ ಇದ್ರೂ ಕುಜದೋಷ ಉಂಟಾಗ್ತದೆ. ಅಷ್ಟಮದಲ್ಲಿ ಕುಜ ಇದ್ರೂ ಕುಜದೋಷ ಉಂಟಾಗ್ತದೆ. ಈ ನಾಲ್ಕರಲ್ಲೂ ಕುಜದೋಷ ಇದ್ರೂ ಕುಜದೋಷ ಉಂಟಾಗ್ತದೆ. ಆದರೆ ಇಲ್ಲಿ 12ಕ್ಕೆ ನಾನು ಕುಜನೂ ಹಾಕಿದ್ದೀನಿ. ಬಟ್ 12 ಕುಜ ಹಾಕಿದ್ರೆ ಏನು ಅಂತ ಫಲ ಆಮೇಲೆ ಹೇಳ್ತೀನಿ. ನೋಡಿ, ಮೊದಲನೇದಾಗಿ ಲಗ್ನದಲ್ಲಿ ಕುಜ ಇದ್ರೆ ಸಾಮಾನ್ಯವಾಗಿ ಕುಜನಿಗೆ 3 ದೃಷ್ಟಿ, 4, 7, 8. ಆಗ ಲಗ್ನದಲ್ಲೇ ಕುಜ ಇದ್ರೆ 4 ಅಂದ್ರೆ ನಾಲ್ಕನೇ ಮನೆ ನೋಡ್ತಾನೆ, ಮತ್ತು ಏಳನೇ ಮನೆ ನೋಡ್ತಾನೆ, ಮತ್ತು ಎಂಟನೇ ಮನೆ ನೋಡ್ತಾನೆ, ಎಂಟನೇ ದೃಷ್ಟಿಯಿಂದ. ಹಾಗಾಗಿ ಏನಾಗ್ತದೆ ಅಂದರೆ ಇಲ್ಲಿ ನಾಲ್ಕನೇ ಭಾವನ ನಾಲ್ಕನೇ ದೃಷ್ಟಿಯಿಂದ ನೋಡಿದಾಗ ನೋಡಿ, ಲಗ್ನದಲ್ಲಿ ತುಲಾ ಲಗ್ನದಲ್ಲಿ ಕುಜ ಇದ್ದಾನೆ, ನಾಲ್ಕನೇ ಭಾವದಿಂದ ನಾಲ್ಕನೇ ಭಾವಕ್ಕೆ ನಾಲ್ಕನೇ ದೃಷ್ಟಿ ಕೊಡ್ತಾನೆ. ಸೊ ಇಲ್ಲಿ ನಾಲ್ಕನೇ ಭಾವಕ್ಕೆ ಸಂಬಂಧಪಟ್ಟಿದ್ದ ಎಲ್ಲ ವಿಚಾರದಲ್ಲೂ ಏನಾದರೂ ಕಿರಿಕಿರಿ, ಮನಸ್ತಾಪಗಳು, ಅಡಚಣೆಗಳು ಬರ್ತಾ ಇರ್ತದೆ. ಅದು ಯಾವುದಾದ್ರು ತಾಯಿ ವಿಚಾರದಲ್ಲಿ ಇರ್ಬೋದು, ಸ್ವಂತ ಮನೆ ವಿಚಾರದಲ್ಲಿ ಇರ್ಬೋದು, ಭೂಮಿ ವಿಚಾರದಲ್ಲಿ ಇರಬಹುದು, ವಾಹನ ವಿಚಾರದಲ್ಲಿ ಇರ್ಬೋದು, ವಿದ್ಯಾಭ್ಯಾಸ ಎಜುಕೇಷನ್ ವಿಚಾರದಲ್ಲಿ ಇರಬಹುದು, ನೀವು ಶಾಲಾ ಕಾಲೇಜುಗಳಲ್ಲಿ ಹೋಗ್ತಕ್ಕಂಥ ಅಲ್ಲಾದ್ರೂ ಕಿರಿಕಿರಿ ಆಗ್ತಕ್ಕಂಥದ್ದು, ಈ ರೀತಿ ಸಣ್ಣ ಪುಟ್ಟ ವಾಹನಗಳಲ್ಲಿ ವಾಹನಗಳ ರಿಪೇರಿ ಆಗ್ತಕ್ಕಂಥದ್ದು, ಸರಿಯಾದ ಸಂದರ್ಭಕ್ಕೆ ವಾಹನ ಸಿಗದೇ ಇರೋದು, ವಾಹನ ದೋಷ ಬರ್ತಕ್ಕಂಥದ್ದು, ಈ ಥರ ಏನಾದರೂ ಕುಜನ ಲಗ್ನದಲ್ಲಿದ್ದರೆ ಕುಜನಿಂದ ಈ ಥರ ಸಮಸ್ಯೆ ಉಂಟಾಗ್ತದೆ. ಮತ್ತು ಕುಜ ಲಗ್ನದಲ್ಲಿ ಇದು ಸಪ್ತಮ ನೋಡೋದ್ರಿಂದ ಮತ್ತೆ ಇದು ಲಗ್ನಕ್ಕೆ ಸಪ್ತಮಕ್ಕೆ ಭಾವ ಕುಜ ಕನೆಕ್ಷನ್ ಬರೋದ್ರಿಂದ ಕುಜದೋಷ ಉಂಟಾಗ್ತದೆ. ಆಗ ಕೆಲವರಿಗೆ ಮದುವೆ ಡಿಲೇ ಆಗ್ತದೆ, ಅಥವಾ ಮದುವೆ ಆದರೂ ಗಂಡ ಹೆಂಡತಿ ಮಧ್ಯೆ ಜಗಳ ಮನಸ್ತಾಪಗಳು ಬರ್ತದೆ, ಕೆಲವರು ಡೈವರ್ಸೇ ಆಗ್ಬಿಡುತ್ತೆ, ಕೆಲವರು ಬಿಟ್ಟು ಹೋಗ್ತಾರೆ. ಅದು ಗಂಡ ಹೆಂಡತಿ ಜೊತೆಲಿದ್ದು ಸಹ ಮಾತುಕತೆ ಇರೋದಿಲ್ಲ, ಅವ್ರಿಗೆ ಜಗಳ ಆಡ್ತಾ ಇರ್ತಾರೆ, ಮಾತಾಡ್ತಾನೆ ಇರೋದಿಲ್ಲ ಅವರು. ಇನ್ನು ಲಗ್ನದಲ್ಲೇ ಕುಜ ಇದ್ದು ಅಷ್ಟಮಕ್ಕೆ ಕುಜ ನೋಡೋದಾದ್ರೆ, ಮತ್ತೆ ಇದು ಈ ಸಪ್ತಮ ಲಗ್ನದಲ್ಲಿ ಕುಜ ಇದ್ದು ಸಪ್ತಮದ ದೃಷ್ಟಿ ಕೊಟ್ಟಾಗ ಹೆಣ್ಮಕ್ಳಿಗಾದ್ರೆ ಗಂಡನಿಗೆ ಸಮಸ್ಯೆ ಉಂಟಾಗ್ತದೆ, ಗಂಡ್ಮಕ್ಳಿಗಾದ್ರೆ ಹೆಂಡತಿ ಕಡೆಯಿಂದ ಅಥವಾ ಹೆಂಡತಿಗೆ ಸಮಸ್ಯೆ ಆಗೋದು, ಹೆಂಡತಿ ಕಡೆಯಿಂದ ದೋಷ ಆಗ್ತಕ್ಕಂಥದ್ದು, ಅಥವಾ ಇವರೇ ಹೆಂಡತಿನ ಹೊಡೆಯೋದು ಬಡೋದು ಗಲಾಟೆ ಮಾಡ್ತಕ್ಕಂಥದ್ದು ಸಹ ಕೆಟ್ಟ ಒಂದು ಪರಿಸ್ಥಿತಿ ಉಂಟಾಗ್ತದೆ.
ಮತ್ತು ಅಷ್ಟಮದ ಲಗ್ನದಲ್ಲೇ ಕುಜ ಇದ್ದು ಅಷ್ಟಮ ದೃಷ್ಟಿಯಿಂದ ನೋಡಿ, ಎಂಟನೇ ಮನೆ ಎಂಟನೇ ದೃಷ್ಟಿಯಿಂದ ನೋಡ್ತಾನೆ. ಆಗನೂ ಸಹ ನೀವು ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗ್ತಕ್ಕಂಥದ್ದು, ಭಯ ಆತಂಕ ಉಂಟಾಗ್ತಕ್ಕಂಥದ್ದು, ಆಗ ಜಗಳಗಳಾಗ್ತಕ್ಕಂಥದ್ದು, ನೀವು ಪ್ರಯಾಣ ಮಾಡ್ಬೇಕಾದ್ರೆ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು, ವಾಹನ ಅಪಘಾತಗಳಾಗ್ತಕ್ಕಂಥದ್ದು, ಈ ಥರ ಒಂದು ಕೆಟ್ಟ ಕೆಟ್ಟ ಪರಿಸ್ಥಿತಿಗಳು ಉಂಟಾಗ್ತದೆ. ಅದರಲ್ಲೂ ಬೇರೆ ಕೆಟ್ಟ ಗ್ರಹಗಳು, ಪಾಪಗ್ರಹಗಳು ಅಂತ ಏನಾದರೂ ಬಂದು ಸೇರಿಕೊಂಡಾಗ ಅಥವಾ ದೃಷ್ಟಿ ಕೊಟ್ಟಾಗ ಅದು ಇನ್ನಷ್ಟು ಪರಿಣಾಮ ತೀವ್ರವಾಗಿರುತ್ತದೆ. ಹಾಗಾಗಿ ಇದಿಷ್ಟು ನೆಗೆಟಿವ್ ಆಯಿತು. ಇಲ್ಲಿ ಪಾಸಿಟಿವ್ ವಿಚಾರ ಏನು ನೋಡ್ಬೋದು ನಾವು? ಇಲ್ಲಿ ಕುಜನ್ಗೆ ಲಗ್ನ ಬಂದು ಕೇಂದ್ರ ಸ್ಥಾನ ಆಗ್ತದೆ. ಲಗ್ನದಲ್ಲೇ ಇದ್ದಾಗ ಆಗ ಇವ್ರಿಗೆ ಏನಾಗ್ತದೆ, ದೈಹಿಕ ಬಲ ಹೆಚ್ಚಾಗಿರುತ್ತೆ. ದೈಹಿಕ ಇದು ಪಾಸಿಟಿವ್ ವಿಚಾರ ನೋಡೋದಾದ್ರೆ ಲಗ್ನದಲ್ಲೇ ಕುಜ ಇದು ಕೇಂದ್ರ ಸ್ಥಾನ ಆಗಿದ್ರೆ ಅದೇನಾಗ್ತದೆ. ಮತ್ತೆ ಇಲ್ಲಿ ನೋಡಿ, ತುಲಾ ಲಗ್ನದಲ್ಲಿ ಕುಜ ಇದ್ದಾನಂದ್ರೆ ಆ ಕುಜ ಎರಡನೇ ಮನೆ ಅಧಿಪತಿಯಾಗಿ ಮತ್ತೆ ಸಪ್ತಮಾಧಿಪತಿಯಾಗಿ ಲಗ್ನಕ್ಕೆ ಬರ್ತಾನೆ. ಧನಸ್ಥಾನ ಮತ್ತೆ ಸಪ್ತಮ ಅಂದ್ರೆ ವ್ಯವಹಾರ, ವೈವಾಹಿಕ ಎರಡು. ಈ ಧನಸ್ಥಾನ ಅನ್ನೋದು ಶುಭಸ್ಥಾನ, ಕುಟುಂಬ ಸ್ಥಾನ. ಇಲ್ಲಿ ಏಳು ಅನ್ನೋದು ಕೇಂದ್ರ ಸ್ಥಾನ. ಈ ಎರಡು ಮನೆ ಅಧಿಪತಿ ಆದಂಥ ಕುಜ ಲಗ್ನದಲ್ಲೇ ಬಂದಾಗ ನಮ್ಗೆ ಲಗ್ನ ಬಂದು ಕೇಂದ್ರ ತ್ರಿಕೋಣ ಸ್ಥಾನ ಆಗಿರೋದ್ರಿಂದ ಕುಜ ಲಗ್ನದಲ್ಲೇ ಇದ್ದಾಗ ಅತ್ಯಂತ ದೈಹಿಕ ಶಕ್ತಿ ಕೊಡ್ತಾನೆ, ದೇಹದಲ್ಲಿ ರಕ್ತ ಮಾಂಸ ಹೆಚ್ಚಾಗಿ ಕೊಡ್ತಾನೆ, ಮತ್ತೆ ಧೈರ್ಯ ಸಾಹಸ ಕೊಡ್ತಾನೆ. ಆಮೇಲೆ ಹೆಚ್ಚಾಗಿ ಮತ್ತೆ ಯಾವ್ಯಾವ ಭಾವಕ್ಕೆ ಅಧಿಪತಿ ಆಗಿರ್ತಾನೋ ಆ ಭಾವದ ಫಲ ಹೆಚ್ಚಾಗಿ ಅನುಭವಿಸಕ್ಕೆ ಫಲ ಶಕ್ತಿ ಕೊಡ್ತಾನೆ. ಇವಾಗ ಧನ ಎರಡನೇ ಮನೆ, ಎರಡನೇ ಮನೆಗಂದ್ರೆ ಕುಟುಂಬ, ಧನ ಸಂಪಾದನೆ ಮಾಡೋದು, ಧನನ ಕೂಡಿಡೋದು, ಅದ್ರ ಕಡೆ ಹೆಚ್ಚು ಗಮನ ಕೊಡ್ತಾನೆ, ಅದ್ರ ಕಡೆ ಹೆಚ್ಚು ಶ್ರಮ ಅದಕ್ಕಾಗಿ ದುಡಿಯಕ್ಕಂತ ಮನಸ್ಥಿತಿ ಕೊಡ್ತಾನೆ. ಮತ್ತು ಏಳನೇ ಮನೆದ ವ್ಯವಹಾರ, ಕಳತ್ರ, ಹೆಂಡತಿ ವಿಚಾರದಲ್ಲಿ ಹೆಂಡತಿ ಬೇಕು ಅಥವಾ ಮದುವೆ ಮಾಡಬೇಕು ಅಥವಾ ಹೆಂಡತಿ ಅಥವಾ ಸಂಬಂಧ, ಇದಕ್ಕಾಗಿ ಹೆಚ್ಚಾಗಿ ಪರದಾಡ್ತಕ್ಕಂಥದ್ದು. ಆ ಹೆಂಡತಿ ವಿಚಾರ ಹೆಚ್ಚು ನಾವು ಕೇರ್ ತಗೊಳಕ್ ಹೋಗೋದ್ರಿಂದ ಅಥವಾ ಅಲ್ಲೇನಾಗ್ತದೆ, ಅನುಮಾನದ ಜೊತೆ ಅವ್ರಿಗೆ ಇದು ದೋಷ ಆಗ್ಬಿಡ್ತದೆ. ಅದು ಇವತ್ತು ಪ್ರತಿಯೊಂದು ವ್ಯವಹಾರನೂ ತುಂಬ ಸ್ಟ್ರಿಕ್ಟಾಗಿ ಮಾಡ್ತಕ್ಕಂಥದ್ದು. ಆಮೇಲೆ ಹೆಂಡತಿ ವಿಚಾರದಲ್ಲಿ ಡಿಸಿಪ್ಲಿನ್ ಆಗಿರ್ತಕ್ಕಂಥದ್ದು, ಅವ್ರನ್ನ ತುಂಬ ಸ್ಟ್ರಿಕ್ಟಾಗಿ ಇಟ್ಕೊಳ್ತಕ್ಕಂಥದ್ದು. ಆ ಒಂದು ಸಣ್ಣ ಪುಟ್ಟ ಏನಾದರೂ ಇದಾದರೂ ಮನಸ್ತಾಪ ಅವ್ರು ಬೇಜಾರು ಮಾಡೋದನ್ನು ಕೋಪ ಮಾಡ್ಕೊಳ್ತಕ್ಕಂಥದ್ದು, ಈ ರೀತಿ ಎಲ್ಲ ಕೆಟ್ಟ ಕೆಟ್ಟವಾಗಿ ಮನಸ್ಥಿತಿಗಳು ಉಂಟಾಗ್ತದೆ. ಹಂಗಾಗಿ ನೆಗೆಟಿವ್ ಒಂದು ಕಡೆ ಆದರೆ ಕುಜ ಇಲ್ಲಿ ಲಗ್ನಕ್ಕೆ ಬರೋದ್ರಿಂದ ಕುಜನಿಗೆ ಸಂಬಂಧಪಟ್ಟಿದ್ದ ಎಲ್ಲ ಅಂಶಗಳನ್ನು ಹೆಚ್ಚಾಗಿ ಬಲ ಕೊಡ್ತಾನೆ, ಅದು ಕುಜ ಬಲ ಆಗ್ತದೆ. ಇದು ಲಗ್ನದಲ್ಲಿ ಉಂಟಾಗ್ತಕ್ಕಂಥದ್ದು. ಇನ್ನು ಎರಡನೇ ಭಾವಕ್ಕೆ ಬರೋದಾದ್ರೆ, ಎರಡನೇ ಭಾವದಲ್ಲಿ ಕುಜ ಇದ್ರೆ ಧನಕ್ಕೆ ಸಂಬಂಧಪಟ್ಟಿದ್ದಾಗಿ ಕುಜ ಯಾವ ಮನೇಲಿ ಇದ್ರೆ ಆ ಮನೆಯಕ್ಕಾಗಿ ಹೆಚ್ಚು ಶ್ರಮ ಪಡ್ತಾನೆ ಅವನು. ಕುಜನ ಕೆಲಸನೇ ಅಷ್ಟು. ಯಾವುದೇ ಮನೆಯಲ್ಲಿರಲಿ, ಅದು ಯಾವುದೇ ಭಾವ ಆಗಿರಲಿ, ಆ ಭಾವಕ್ಕೆ ಸಂಬಂಧಪಟ್ಟಿದ್ದ ವಿಚಾರಕ್ಕಾಗಿ ಹೆಚ್ಚು ಶ್ರಮ ಪಡ್ತಾನೆ, ಅದನ್ನು ಪಡ್ಕೊಳ್ಳೋವರೆಗೂ ಬಿಡೋದಿಲ್ಲ, ಅಷ್ಟು ಪರಾಕ್ರಮ ಮಾಡ್ತಾನೆ. ಸೊ ಕುಜ ಇಲ್ಲಿ ಎರಡನೇ ಭಾವದಲ್ಲಿರೋದ್ರಿಂದ ಧನಸ್ಥಾನ, ಕುಟುಂಬಕ್ಕಾಗಿ ಅಥವಾ ಧನಕ್ಕಾಗಿ ಹೆಚ್ಚು ಶ್ರಮ ಪಡೋದು, ಧನ ಸಂಪಾದನೆ ಮಾಡ್ತಕ್ಕಂಥದ್ದು, ಅದಕ್ಕಾಗಿ ಏನು ಬೇಕೋ ಅಷ್ಟು ಶಕ್ತಿ ಸಾಮರ್ಥ್ಯ ಕುಜ ಕೊಡ್ತಾನೆ. ಮತ್ತು ಎರಡನೇ ಭಾವದಲ್ಲಿದ್ದಾಗ ಕುಜ ಇಲ್ಲಿ ಕೆಟ್ಟ ಪರಿಣಾಮ ಏನಂದರೆ ಐದನೇ ಮನೆಯ ನಾಲ್ಕನೇ ದೃಷ್ಟಿಯಿಂದ ನೋಡ್ತಾನೆ, <clears throat> ಪಂಚಮ ಭಾವನ ನಾಲ್ಕನೇ ದೃಷ್ಟಿಯಿಂದ ನೋಡ್ತಾನೆ. ಸೊ ಆಗೇನಾಗ್ತದೆ, ಪಂಚಮ ಅಂದರೆ ಬುದ್ಧಿಸ್ಥಾನ, ಹೊಟ್ಟೆ ಮತ್ತು ಸಂತಾನ ಸ್ಥಾನ. ಈ ಸಂತಾನಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು, ಅವರ ಬುದ್ಧಿ ಒಂದೊಂದು ಟೈಮು ತೀವ್ರವಾಗಿ ಹೈಪರ್ ಆಕ್ಟಿವ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು, ಓವರ್ ಆಗಿ ಡಿಸಿಷನ್ ತಗೊಳ್ತಕ್ಕಂಥದ್ದು, ಈ ರೀತಿ ಕೆಟ್ಟ ಕೆಟ್ಟ ನಿರ್ಧಾರ ತಗೊಳ್ತಕ್ಕಂಥದ್ದು, ಮಕ್ಕಳು ಡಿಲೇ ಆಗ್ತಕ್ಕಂಥದ್ದು, ಮಕ್ಕಳು ಹುಟ್ಟಿದ್ರು ಮಕ್ಕಳ ಹತ್ರ ಮಕ್ಕಳ ಜೊತೆ ಕಿರಿಕಿರಿ ಜಗಳ ಆಗ್ತಕ್ಕಂಥದ್ದು, ಈ ರೀತಿ ಮನಸ್ತಾಪಗಳು ಉಂಟಾಗ್ತದೆ. ಮತ್ತು ಕುಜ ಎರಡರಲ್ಲಿದ್ರೆ ಎಂಟನೇ ಮನೆಯ ಏಳನೇ ದೃಷ್ಟಿಯಿಂದ ನೋಡ್ತಾನೆ, ಅಷ್ಟಮ ಭಾವನ ಸಪ್ತಮ ದೃಷ್ಟಿಯಿಂದ ನೋಡ್ತಾನೆ. ಆಗ ಇಲ್ಲಿ ಸಹ ನಮಗೆ ಈ ಅಷ್ಟಮದಲ್ಲಿ ಯಾವುದಾದ್ರೂ ಕೆಟ್ಟ ಗ್ರಹಗಳು, ಶತ್ರುಗ್ರಹಗಳಿದ್ರು ಸಹ ಇಲ್ಲಿ ಏನಾಗ್ತದೆ, ಖಂಡಿತವಾಗ್ಲೂ ತೊಂದರೆಗಳು ಉಂಟಾಗ್ತದೆ. ಖಂಡಿತವಾಗಿ ಯಾವಾಗ ಆ ಒಂದಕ್ಕೊಂದು ಕ್ಲ್ಯಾಶ್ ಆಗ್ತದೆ, ಶತ್ರುಗ್ರಹಗಳಿದ್ದಾಗ ದೋಷಕಾರಿ ಆಗ್ತದೆ. ಮತ್ತು ಹೆಣ್ಮಕ್ಳಿಗಾದರೆ ಮಾಂಗಲ್ಯಕಾರಕ ಆಗಿರೋದ್ರಿಂದ ಅವರ ಒಂದು ಗಂಡನಿಗೆ ಆರೋಗ್ಯ ದೋಷ, ಧನದ ಸಂಪಾದನೆ ವಿಚಾರದಲ್ಲಿ ದೋಷ ಆಗ್ತಕ್ಕಂಥದ್ದು, ಈ ರೀತಿ ಸಂಪರ್ಕ ಉಂಟಾಗ್ಬಿಡ್ತದೆ. ಆಮೇಲೆ ಹೆಣ್ಮಕ್ಳಿಗೆ ಗಂಡನಿಂದ ಸಮಸ್ಯೆ ಉಂಟಾಗ್ತಕ್ಕಂಥದ್ದು, ಗಂಡನಿಂದ ಅಲ್ಲೇ ಒಳಗಾಗ್ತಕ್ಕಂಥದ್ದು, ಹೊಡೆದಾಟ ಬಡದಾಟ ಆಗ್ತಕ್ಕಂಥದ್ದು ಹೆಣ್ಮಕ್ಳಿಗಾಗ್ತದೆ. ಗಂಡು ಮಕ್ಳಿಗೆ ಜಾಸ್ತಿ ಆಗಲ್ಲ, ಗಂಡಂದ್ರೆ ಜಾಸ್ತಿ ಹೆಚ್ಚು ಕಮ್ಮಿ ಆಗಲ್ಲ, ಹೆಣ್ಮಕ್ಳಿಗೆ ಆಗ್ತದೆ. ಇದು ಹೆಣ್ಮಕ್ಳ ಜಾತಕದಲ್ಲಿದ್ದರೆ. ಗಂಡು ಮಕ್ಕಳ ಜಾತಕದಲ್ಲಿ ಎರಡನೇ ಮನೇಲಿ ಕುಜ ಇದ್ದರೆ ಅವ್ರಿಗೇನು ಅಷ್ಟೊಂದು ಸಪ್ತಮ ದೋಷ ಬರೋದಿಲ್ಲ, ಬಟ್ ಹೆಣ್ಮಕ್ಳಿಗೆ ಜಾಸ್ತಿ ಗಂಡನಿಂದ ಸಮಸ್ಯೆ ಉಂಟಾಗ್ತದೆ. ನಂತರ ಎರಡನೇ ಮನೇಲಿ ಕುಜ ಇದ್ದರೆ ಒಂಬತ್ತನೇ ಮನೆನ ಅಷ್ಟಮ ದೃಷ್ಟಿಯಿಂದ ನೋಡ್ತಾನೆ, ಎಂಟನೇ ದೃಷ್ಟಿಯಿಂದ ಒಂಬತ್ತನೇ ಮನೆ ನೋಡ್ತಾನೆ. ಒಂಬತ್ತನೇ ಮನೆ ಬಂದು ಪಿತೃಸ್ಥಾನ, ದೈವಸ್ಥಾನ, ಭಾಗ್ಯಸ್ಥಾನ ಅಂತೆಲ್ಲ ಕರಿತೀವಿ. ಈ ಮನೆ ಅಧಿಪತಿ, ಈ ಮನೆ ಅಕ್ಕ ನೋಡೋದ್ರಿಂದ ತಂದೆಗೆ ಅಥವಾ ನೀವು ಮಾಡ್ತಕ್ಕಂಥ ದೈವಿ ಕಾರ್ಯಗಳಿಗೆ, ನಿಮ್ಮ ಅದೃಷ್ಟಕ್ಕೆ ಎಲ್ಲ ಅಡಚಣೆ ಆಗ್ತದೆ, ತೊಂದರೆಗಳಾಗ್ತದೆ. ಅಲ್ಲಿ ಮನಸ್ತಾಪಗಳು, ಗಲಾಟೆಗಳು, ಜಗಳು ಬಂದು ಅದರ ಆ ಭಾವದ ಫಲನ ನಿಮಗೆ ದೋಷ ಬಲದಿಂದ ಆ ಭಾವದ ಎಲ್ಲ ಫಲಗಳು ನಿಮಗೆ ಅರ್ಧಕ್ಕರ್ಧ ಕಡಿಮೆ ಆಗೋ ಚಾನ್ಸಸ್ ಇರ್ತದೆ. ಇದು ಕುಜನ ಎರಡನೇ ಮನೆ ಪ್ರಭಾವದಿಂದ ಉಂಟಾಗ್ತಕ್ಕಂಥ ಸಮಸ್ಯೆ. ಅದೇ ಕುಜ 12ರಲ್ಲಿದ್ರೆ ಏನಾಗ್ತದೆ ಅಂದರೆ, ಇಲ್ಲಿ ಕುಜ ದೋಷ ಉಂಟಾಗಲ್ಲ, ಬಟ್ 12ರಲ್ಲಿದ್ರೆ ನೋಡಿ, 12ರದಾಗ ಏನಾಗುತ್ತೆ, ಕುಜ ಏಳನೇ ಮನೆನ ಎಂಟನೇ ದೃಷ್ಟಿಯಿಂದ ನೋಡ್ತಾನೆ. ನೋಡಿ, ಇಲ್ಲಿದ್ರೆ ಆರನೇ ಮನೆ ಏಳನೇ ದೃಷ್ಟಿಯಿಂದ ನೋಡ್ತಾನೆ, ಏಳನೇ ಮನೆನ ಸಪ್ತಮ ಭಾವನ ಎಂಟನೇ ದೃಷ್ಟಿಯಿಂದ ನೋಡ್ತಾನೆ. ಆಗ ಇದು ಹೆಣ್ಮಕ್ಳಿಗೂ ಅಷ್ಟೇ ಗಂಡು ಮಕ್ಳಿಗೂ ಅಷ್ಟೇ ಸಪ್ತಮ ವೈವಾಹಿಕ ಜೀವನದಲ್ಲಿ ದಾಂಪತ್ಯದಲ್ಲಿ ದೋಷ ಬರ್ತದೆ, ಕಿರಿಕಿರಿ ಉಂಟಾಗ್ತದೆ, ಗಲಾಟೆಗಳಾಗ್ತದೆ. ಈ ರೀತಿಯಾಗಿ 12ನೇ ಭಾವದಲ್ಲಿ ನೋಡ್ಕೋಬೇಕಾಗುತ್ತೆ ನೀವು. ನೆಕ್ಸ್ಟು ಕುಜ ಸಪ್ತಮದಲ್ಲೇ ಇದ್ದರೆ ಸಂಪೂರ್ಣ ಕುಜದೋಷ ಉಂಟಾಗ್ತದೆ. ಅದು <clears throat> ವೃಶ್ಚಿಕ ರಾಶಿನೇ ಆಗಿದ್ರು ಸಹ, ಸ್ವಕ್ಷೇತ್ರನಾದರೂ ಸಹ ತುಲಾ ಲಗ್ನದವ್ರಿಗೆ ತುಂಬ ದೋಷಕಾರಿಯಾಗ್ತದೆ. ಅದು ನೋಡ್ಕೋಬೇಕು. ಲಗ್ನಾಧಿಪತಿ ಸ್ಟ್ರಾಂಗ್ ಆಗಿರಬೇಕು, ಗುರುಬಲ ಇರಬೇಕು, ಹಾಗೆಲ್ಲ ಇದ್ದರೆ ಸ್ವಲ್ಪ ಜಯಿಸ್ಕೋಬೋದು, ಅದು ಗೆದ್ಕೋಬೋದು ನೀವು. ಆ ಕುಜದೋಷ ಎಷ್ಟೇ ತೀವ್ರವಾಗಿದ್ರು ಗುರುಬಲ ಇರಬೇಕು, ಆ ಲಗ್ನಕ್ಕೆ ಲಗ್ನಾಧಿಪತಿ ತುಂಬ ಸ್ಟ್ರಾಂಗ್ ಆಗಿರಬೇಕು, ಕೇಂದ್ರ ಸ್ಥಾನಗಳಲ್ಲಿರಬೇಕು, ಆ ಲಗ್ನಕ್ಕೆ ಮಿತ್ರಗ್ರಹಗಳ ಸಪೋರ್ಟ್ ಇರಬೇಕು, ಅಥವಾ ಗುರುವಿನ ಶುಭದೃಷ್ಟಿ ಇರಬೇಕು ಲಗ್ನಕ್ಕೆ ಅಥವಾ ಲಗ್ನಾಧಿಪತಿಗೆ ಅಥವಾ ಸಪ್ತಮಾಧಿಪತಿಗೆ.
ಆಗ ಖಂಡಿತ ಕುಜದೋಷ ಸ್ವಲ್ಪ ಕಡಿಮೆಯಾಗಿ ದಾಂಪತ್ಯದಲ್ಲಿ ಸ್ವಲ್ಪ ನಿಮಗೆ ನೆಮ್ಮದಿ ಸಿಕ್ಕುವಂಥ ಚಾನ್ಸಸ್ ಇರ್ತದೆ. ಇನ್ನು ಕುಜ 8ರಲ್ಲಿ ಅಷ್ಟಮದಲ್ಲೇ ಇದ್ದು ಅದೇನಾದರೂ ತುಲಾ ಲಗ್ನದವ್ರಿಗಾದರೆ ತುಂಬ ಕೆಟ್ಟದಾಗ್ತದೆ. ಯಾವುದೇ ಲಗ್ನ ಆಗಲಿ, ಎಷ್ಟು ಅಷ್ಟಮದಲ್ಲಿ ಕುಜ ಇದ್ದರೆ ಸ್ವಲ್ಪ ಸಮಸ್ಯೆನೇ. ಬಟ್ ಇಲ್ಲಿ ಮೇಷ ಲಗ್ನದವ್ರಿಗೆ ಅಷ್ಟಮ ಅಂದರೆ ವೃಶ್ಚಿಕ ರಾಶಿನೇ ಬರ್ತದೆ. ಸೊ ವೃಶ್ಚಿಕ ರಾಶಿಯಲ್ಲಿ ಕುಜ ಅಲ್ಲೇ ಇದ್ದರೆ ಅದು ಅವ್ರಿಗೇನು ಆಯುಷ್ಯಕ್ಕೇನು ತೊಂದರೆ ಕೊಡೋದಿಲ್ಲ, ಅದು ಇದೇ ಆಗ್ತದೆ, ಇದೇ ಇರ್ತದೆ. ಬಟ್ ಏನಂದರೆ ಅವ್ರ ಸ್ವಭಾವ ತುಂಬ ಒರಟಾಗಿರ್ತದೆ, ಸ್ವಭಾವ ಒರಟಾಗಿರ್ತದೆ, ತುಂಬ ಕಠಿಣವಾಗಿ ಮಾತಾಡ್ತಾರೆ, ಒರಟು ಸ್ವಭಾವದವರು, ತುಂಬ ಜಗಳಗಂಟರಾಗ್ತಾರೆ, ಆ ರೀತಿ ಆಗ್ತದೆ. ಆ ವೃಶ್ಚಿಕ ಅಥವಾ ಮೇಷ 8ನೇ ಭಾವ ಆಗಿ 8ರಲ್ಲೇ ಕುಜ ಇದ್ದರೆ ಹೇಳೋದ್ನಲ್ಲ, ತುಂಬ ಒರಟು ಸ್ವಭಾವದವರು, ತುಂಬ ದುಡುಕು ಸ್ವಭಾವದವರು, ತುಂಬ ಕಠಿಣ ಸ್ವಭಾವದವರು, ತುಂಬ ಕೋಪಿಷ್ಠರು, ಗಲಾಟೆ ಬಂತು ಗಲಾಟೆ ಮಾಡ್ತಕ್ಕಂಥ ಬುದ್ಧಿಶಕ್ತಿ ಈ ಥರ ಜಾಸ್ತಿ ಇರುತ್ತೆ ಅವರಿಗೆ. ಅದರಲ್ಲೂ ತುಲಾ ವೃಷಭ ಮತ್ತು ತುಲಾ ಅಥವಾ ಕನ್ಯಾ ಮಿಥುನ ಈ ರೀತಿ ಭಾವದಲ್ಲಿ ಕುಜ ಬಂದು 8ನೇ ಅಷ್ಟಮ ಭಾವ ಆದರೆ ಖಂಡಿತವಾಗ್ಲೂ ಆ ಒಂದು ಲಗ್ನದವ್ರಿಗೆ, ಫಾರ್ ಎಕ್ಸಾಂಪಲ್ ಇಲ್ಲಿ ವೃಶ್ಚಿಕ ಲಗ್ನ ಆಗಿ ಲಗ್ನಾಧಿಪತಿ ಅಷ್ಟಮಕ್ಕೆ ಬಂದರೆ, ಕನ್ಯಾ ಮಿಥುನ ರಾಶಿಗೆ ಬಂದರೆ ಖಂಡಿತವಾಗ್ಲೂ ಸ್ವಲ್ಪ ದೋಷಕಾರಿ ಆಗ್ತದದು. ಅಥವಾ ಇಲ್ಲಿ ಕುಂಭಲಗ್ನ ಆಗಿ ಕುಂಭಲಗ್ನಕ್ಕೆ ಇಲ್ಲಿ ಅಷ್ಟಮ ಬಂದು ಕನ್ಯಾ ಲಗ್ನ ಬರ್ತದೆ. ಆ ಕುಂಭಲಗ್ನಕ್ಕೆ ಅಷ್ಟಮದಲ್ಲಿ ಕುಜ ಇದ್ದರೆ ಖಂಡಿತವಾಗ್ಲೂ ತುಂಬ ತೀವ್ರ ದೋಷ ಆಗ್ತದದು. ಆಗ ಗಲಾಟೆಗಳು, ಮನಸ್ತಾಪಗಳು, ಗಂಡ ಹೆಂಡತಿ ಮಧ್ಯೆ ಜಗಳ, ಜೀವನದಲ್ಲಿ ಕೆಲವೊಂದು ಸಮಸ್ಯೆಗಳು ಸಿಕ್ಕಾಕೊಳ್ತಕ್ಕಂಥ ಕೆಟ್ಟ ಪರಿಸ್ಥಿತಿ ಉಂಟಾಗ್ತದೆ. ಈ ರೀತಿ ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಕುಜ ಎಲ್ಲಿದ್ದಾನೆ, ಕುಜ ಇದ್ದರೆ ಅದರಿಂದ ಬಲ ಅನ್ನೋದು ನಮಗೆ ಖಂಡಿತ ಇದಿರುತ್ತೆ. ನೋಡಿ, ಸಪ್ತಮದಲ್ಲಿ ಕುಜ ಇದ್ದು ಆ ಮೇಷರಾಶಿಯಲ್ಲಿ ಕುಜ ಇದ್ದು ಅದು ಸಪ್ತಮ ಭಾವ ಆಗಿದ್ರೆ ಸ್ವಕ್ಷೇತ್ರ ಆಗ್ತದೆ, ಮೂಲ ತ್ರಿಕೋಣ ಆಗ್ತದೆ, ಅದು ತುಂಬ ಪವರ್ಫುಲ್ ಹೌಸ್ ಆಗ್ತದೆ ಕುಜನಿಗೆ. ಆ ಒಂದು ಸಪ್ತಮ ಭಾವಕ್ಕೆ ಸಂಬಂಧಪಟ್ಟಿದ್ದು ಎಲ್ಲ ಲಾಭನ ಖಂಡಿತ ಕುಜನಿಂದ ಸಿಗುತ್ತೆ ನಿಮಗೆ. ದುಡ್ಡು ಕಾಸು ವ್ಯವಹಾರದಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ, ಆದರೆ ದಾಂಪತ್ಯದಲ್ಲಿ ಸುಖ ಇರೋದಿಲ್ಲ. ಈ ರೀತಿ ಸಮಸ್ಯೆಗಳು ಉಂಟಾಗ್ತದೆ. ಆ ಭಾವಕ್ಕೆ ಸಂಬಂಧಪಟ್ಟಿದ್ದು ಕುಜನಿಂದ ಇರಬೇಕಾದ ಫಲ ಕೊಡ್ತಾನೆ, ಆದರೆ ದಾಂಪತ್ಯ ದೋಷದಲ್ಲಿ ಖಂಡಿತವಾಗ್ಲೂ ದೋಷ ಉಂಟಾಗಿ ಆಗ್ತದೆ. ಇದು ಕುಜನಿಂದ ಉಂಟಾಗ್ತಕ್ಕಂಥ ದೋಷ ಮತ್ತು ಬಲದ ವಿಚಾರ. ಇದೊಂದು ಸಣ್ಣ ವಿಡಿಯೋ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.